ಕನ್ನಡದ ಹತ್ತು ಅಚ್ಚುಮೆಚ್ಚಿನ ನಟರ ಅತ್ಯದ್ಭುತ ನಟನೆಯ ಚಿತ್ರಗಳ ಲಿಸ್ಟು. ನಮ್ಮ ಕನ್ನಡದ ನಟರು ಪೀಕ್ ಲೆವೆಲ್ ಪರ್ಫಾರ್ಮೆನ್ಸ್ ಮಾಡಿರ್ತಕ್ಕಂಥ ಮೂವಿ ಲಿಸ್ಟ್, ಹತ್ತು ಮೂವಿ ಲಿಸ್ಟ್ಗಳನ್ನ ಇದರಲ್ಲಿ ನಾನು ಹೇಳ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹತ್ತು ನಟರ ಮೂವಿ ಲಿಸ್ಟನ್ನು ಹೇಳಿದ್ದೀನಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ಮೊದಲಿಗೆ ಹೇಳೋದಾದರೆ ದರ್ಶನ್ ಸರ್ ಅವ್ರದ್ದು. ದರ್ಶನ್ ಸರ್ ಅವರು ನನ್ನ ಪ್ರೀತಿಯ ರಾಮುದಲ್ಲಿ ಕುರುಡನ ರೀತಿ ಆ್ಯಕ್ಟ್ ಮಾಡಿದ್ದಾರೆ. ಈ ಚಿತ್ರಕ್ಕೆ seven point eight out of ten I M D B rating ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ರೀತಿಯ ನಟನೆ ಅಂತಲೇ ಇದು ಅನಿಸಲ್ಲ, ಒಂದು ನ್ಯಾಚುರಲ್ ಆ್ಯಕ್ಟಿಂಗ್ ಅನ್ನೋ ಥರನೇ ಇದ್ರ ಮೂಡಿ ಬಂದಿದೆ. ಈ ಮೂವಿನ ನೀವು ಯಾರಾದ್ರು ನೋಡಿಲ್ಲ ಅಂದರೆ ಯೂಟ್ಯೂಬ್ನಲ್ಲಿ ಸಿಗುತ್ತೆ, ನೋಡಿ. ಇನ್ನು ಎರಡನೇದಾಗಿ ಬರೋದಾದರೆ ಸುದೀಪ್ ಸರ್ ಅವ್ರದ್ದು ಸ್ವಾತಿ ಮುತ್ತು ಚಿತ್ರದಲ್ಲಿ ಇವರು ಒಬ್ಬ ಮುಗ್ಧ ಮನಸ್ಸಿನ ಮಗು ಮಗು ಥರ ನಟನೆ ಮಾಡಿದ್ದಾರೆ. ಇದಕ್ಕೆ seven point five out of ten I M D B rating ಇದೆ. ಈ ಚಿತ್ರವನ್ನು ನೀವು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ದಯವಿಟ್ಟು ನೋಡಿ. ಇನ್ನು ಮೂರನೇದಾಗಿ ಉಪ್ಪಿ ಸರ್ ಅವ್ರದ್ದು ರಕ್ತ ಕಣ್ಣೀರು. ಈ ಚಿತ್ರದಲ್ಲಿ ಅವರು ಮಾಡಿರ್ತಕ್ಕಂಥ ನಟನೆ, ಅವ್ರು ಬಿಟ್ಟಿರ್ತಕ್ಕಂಥ ಡೈಲಾಗ್ ಡೆಲಿವರಿ ಜಸ್ಟ್ ವಾವ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೊಂದು ರೀಮೇಕ್ ಚಿತ್ರ ಆದ್ರೂ ಕೂಡ ಅಷ್ಟು ಪೀಕ್ ಲೆವೆಲ್ ಪರ್ಫಾರ್ಮೆನ್ಸ್ ಒಂದು ಎಕ್ಸ್ಪೆಕ್ಟ್ ಕೂಡ ಮಾಡೋದಕ್ಕಾಗಲ್ಲ, ಆ ಥರ ಒಂದು ನಟನೆಯನ್ನು ಮಾಡಿ ತೋರಿಸಿದ್ದಾರೆ. ಇದಕ್ಕೆ eight point two out of ten I M D B rating ಇದೆ. ಈ ಮೂವಿನ ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ಇನ್ನು ನಾಲ್ಕನೇ ಸ್ಥಾನದಲ್ಲಿರೋದು ರಕ್ಷಿತ್ ಶೆಟ್ಟಿ ಸರ್ ಅವರು. ರಕ್ಷಿತ್ ಶೆಟ್ಟಿ ಸರ್ ಅವರ recent cinema triple seven Charlie, ಇದಕ್ಕೆ eight point seven I M D B rating ಇದೆ. ಈ ಚಿತ್ರದಲ್ಲಿ ಅವರ ನಟನೆ, ಇಂಟರ್ವಲ್ ಆದಮೇಲೆ ಬರ್ತಕ್ಕಂಥ ಒಂದು ಎಮೋಷ್ನಲ್ ಸೀನ್ಗಳಲ್ಲಿ ಪ್ರತಿಯೊಂದರಲ್ಲೂ ಅವ್ರ ನಟನೆ ಏನು ಅನ್ನೋದು ತುಂಬ ಚೆನ್ನಾಗಿ ಎದ್ದು ಕಾಣುತ್ತೆ ಈ ಚಿತ್ರದಲ್ಲಿ. ರಕ್ಷಿತ್ ಶೆಟ್ಟಿ ಸರ್ ಅವರ ಜೊತೆ ಕೂಡ ಚಾರ್ಲಿ ಕೂಡ ತುಂಬ ಚೆನ್ನಾಗಿ ಆ ಥರ ನಟನೆಯನ್ನು ತೋರಿದೆ ಈ ಚಿತ್ರದಲ್ಲಿ. ದಯವಿಟ್ಟು ಈ ಚಿತ್ರನ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ನೋಡಿ. ಇನ್ನು ಐದನೇ ಸ್ಥಾನದಲ್ಲಿರ್ತಕ್ಕಂಥದ್ದು ರಿಷಬ್ ಶೆಟ್ಟಿ ಸರ್ ಅವರು. ರಿಷಬ್ ಶೆಟ್ಟಿ ಸರ್ ಅವರ ಹಿಂದಿನ ಸಿನಿಮಾ ಕಾಂತಾರ ಚಾಪ್ಟರ್ ಟು. ಈ ಚಿತ್ರದಲ್ಲಿ ಅವರ ನಟನೆ ಆಲ್ ಓವರ್ ಫಿ ಫಿಲಮ್ನಲ್ಲಿರ್ತಕ್ಕಂಥ ನಟನೆ ಒಂದು ತೂಕ ಆದರೆ ಕೊನೆಯ ಇಪ್ಪತ್ತರಿಂದ ಮೂವತ್ತು ನಿಮಿಷ ಇನ್ನೂ ಅದಕ್ಕಿಂತ ತೂಕ ಜಾಸ್ತಿ ಅಂತ ಹೇಳ್ಬೋದು. ತಮ್ಮ ಪೀಕ್ ಲೆವೆಲ್ ಪರ್ಫಾರ್ಮೆನ್ಸ್ ಈ ಚಿತ್ರದಲ್ಲಿ ನಾವು ನೋಡ್ಬೋದು. ಈ ಚಿತ್ರಕ್ಕೆ eight point two out of ten I M D B rating ಇದೆ. ಈ ಚಿತ್ರನ ಯಾರಾದರೂ ಥಿಯೇಟ್ರಲ್ಲಿ ಮಿಸ್ ಮಾಡ್ಕೊಂಡಿದ್ರೆ, ಆಲ್ಮೋಸ್ಟ್ ಯಾರೂ ಮಿಸ್ ಮಾಡ್ಕೊಂಡಿರಲ್ಲ. ಈ ಕಾಂತಾರ ಚಾಪ್ಟರ್ ಟು ಚಿತ್ರ ಬಂದಾದಮೇಲೆ ನನಗೆ ಗೊತ್ತಾಗಿದ್ದು, ಕೆಲವೊಂದು ಚಿತ್ರನ ಥಿಯೇಟ್ರಲ್ಲೇ ನೋಡಿ ಎಂಜಾಯ್ ಮಾಡಬೇಕು. ದಯವಿಟ್ಟು ಈ ಚಿತ್ರನ ಥಿಯೇಟ್ರಲ್ಲಿ ನೋಡಿರೋರು ಯಾರಾದರೂ ಕಾಮೆಂಟ್ ಮಾಡಿ. ಇನ್ನು ಆರನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಶಿವರಾಜ್ ಕುಮಾರ್ ಸರ್ ಅವರು. ಶಿವರಾಜ್ ಕುಮಾರ್ ಸರ್ ಅವರ ಪೀಕ್ ಲೆವೆಲ್ ಪರ್ಫಾರ್ಮೆನ್ಸ್ ಇರ್ತಕ್ಕಂಥ ಚಿತ್ರ ಜೋಗಿ. ಈ ಚಿತ್ರ ಈ ಚಿತ್ರನ ಮೀರಿಸೋ ಥರ ಒಂದು ಎಮೋಷ್ನಲ್ ಆಗಿರ್ಬೋದು, ಆ ಥರ ಒಂದು ನಟನೆ ಆಗಿರ್ಬೋದು, ಮುಂದೆ ಯಾವ ಸಿನಿಮಾದಲ್ಲೂ ಬರಲ್ಲ. ಒಂದೊಂದು ಸೀನ್ ಕೂಡ ಅದೇ ಥರ ಎಮೋಷ್ನಲ್ ಬರೋ ಥರ ಇದ್ದರೆ ಅದನ್ನು ಅದೇ ಅವರ ನಟನೆಯಿಂದ ಇನ್ನೂ ಜಾಸ್ತಿ ಎಮೋಷ್ನಲ್ ಆಗಿ ತರಿಸಿ ಆ ಸಿಚುವೇಶನ್ನ ಸಂಭಾಳಿಸಿದ್ದಾರೆ ಅಂತ ಹೇಳ್ಬೋದು. ಕೆಲವೊಂದು ಸೀನ್ಗಳಲ್ಲಿ ಇವಾಗ ನೋಡಿದರೂ ಕೂಡ ಆ ಥರ ಎಮೋಷ್ನಲ್ ಈ ಈ ರೀಸೆಂಟಾಗಿ ಬರೋ ಬರ್ತಕ್ಕಂಥ ಚಿತ್ರದಲ್ಲಿ ಯಾವ ಥರಲ್ಲೂ ಬರಲ್ಲ. Jogi is the masterpiece ಅಂತ ಹೇಳ್ಬೋದು. ಇದಕ್ಕೆ eight out of ten I M D B rating ಇದೆ. ಈ ಚಿತ್ರನ ಯಾರಾದ್ರು ನೋಡಿಲ್ಲ ಅಂದರೆ ನೋಡಿ. ನೆಕ್ಸ್ಟ್ ಸ್ಥಾನದಲ್ಲಿರ್ತಕ್ಕಂಥದ್ದು ದುನಿಯಾ ವಿಜಯ್ ಸರ್ ಅವರು.
Duniya Vijay sir ಅವರ ವೀರಬಾಹು ಚಿತ್ರ, ಈ ಚಿತ್ರಕ್ಕೆ six point nine out of ten I M D B rating ಇದೆ. ಈ ಚಿತ್ರನ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಜೊತೆಗೆ ಈ ಚಿತ್ರದಲ್ಲಿ ಅವ್ರ ನಟನೆ ಹೇಗೆ ಮೂಡಿ ಬಂದಿದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನೆಕ್ಸ್ಟ್ ಬರೋದಾದರೆ ರಮೇಶ್ ಅರವಿಂದ್ ಸರ್ ಅವರು. ರಮೇಶ್ ಅರವಿಂದ್ ಸರ್ ಅವರ ಪುಷ್ಪಕ ವಿಮಾನ, ಈ ಚಿತ್ರಕ್ಕೆ seven point three out of ten ಇದೆ. ಈ ಚಿತ್ರದಲ್ಲಿ ಅವ್ರ ನಟನೆ ಹೇಗಿದೆ ಅನ್ನೋದನ್ನು ನೀವು ಚಿತ್ರ ನೋಡಿ ತಿಳ್ಕೊಳ್ಳಿ. ತುಂಬ ಚೆನ್ನಾಗಿ ಅವರು ಒಬ್ಬ ಜೆಂಟಲ್ಮನ್ ಆಗಿ ಯಾವ್ಯಾವ ಥರ ನಮ್ಮನ್ನು ರಂಜಿಸಿದ್ದಾರೆ ಅನ್ನೋದನ್ನ ನೀವು ನೋಡಿದರೆ, ಈ ಚಿತ್ರದಲ್ಲಿ ಅವ್ರು ಯಾವ ಥರ ನಟನೆ ಮಾಡಿದ್ದಾರೆ ಅನ್ನೋದನ್ನು ನೋಡಿ ಎಂಜಾಯ್ ಮಾಡಿ. ಇನ್ನು ಒಂಬತ್ತನೇ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಜ್ ಬಿ ಶೆಟ್ಟಿ ಅವರು. ರಾಜ್ ಬಿ ಶೆಟ್ಟಿ ಅವರು ತಾನೇ ಬರೆದು ನಿರ್ದೇಶನ ಮಾಡಿರ್ತಕ್ಕಂಥ ಚಿತ್ರ ಗರುಡ ಗಮನ ವೃಷಭ ವಾಹನ. ಈ ಚಿತ್ರದಲ್ಲಿ ಅವ್ರ ಅವ್ರ ಕ್ಯಾರೆಕ್ಟರ್ ಒಂಥರ ಸೈಕ್ ಅಂತ ಹೇಳ್ಬೋದು. ಏನು ಆ ಒಂದು ಕಟ್ಕೊಂಡಿರ್ತಕ್ಕಂಥ ಕಥೆನೇ ತುಂಬ ವಿಭಿನ್ನವಾಗಿ, ತುಂಬ ವಿಶಿಷ್ಟವಾಗಿ, ತುಂಬ ವಿಶೇಷವಾಗಿದೆ. ಜೊತೆಗೆ ಆ ಮಾದೇವ ಸಾಂಗ್ ಬರ್ತಕ್ಕಂಥ ಒಂದು ಸನ್ನಿವೇಶ, ಅದ್ರ ಹಿಂದೆ ಬರ್ತಕ್ಕಂಥ ಅದಕ್ಕೋಸ್ಕರ ಬಂತಕ್ಕಂಥ ಒಂದು ಗೂಸ್ ಬಂಪ್ಸ್, ಆ ಸಾಂಗ್ಗೆ ಅವ್ರು ಮಾಡಿರ್ತಕ್ಕಂಥ ಪರ್ಫಾರ್ಮೆನ್ಸ್ನಲ್ಲಿ ಮಾತ್ರ ಸ್ಕ್ರೀನ್ನ ಮಾತ್ರ ಅಲ್ಲ, ಆಲ್ ಓವರ್ ಥಿಯೇಟ್ರನ್ನ ಥಿಯೇಟ್ರಲ್ಲಿದ್ದಂಥ ಜನಗಳನ್ನೆಲ್ಲ ತಿಂದಾಕ್ಬಿಟ್ರು ಅಂತ ಹೇಳ್ಬೋದು. ಇನ್ನು ಹತ್ತನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಅವರು. ಇದು ಮುಂಚೆ ನೀವು ಗಾಳಿಪಟ ಚಿತ್ರನ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ, ಗಾಳಿಪಟ ಚಿತ್ರ ಅಷ್ಟೊಂದು ದೊಡ್ಡ ಮಟ್ಟದ ಯಶಸ್ಸು ಕಾಣೋದಕ್ಕೆ ಮೇನ್ ರೀಸನ್ ಗಣೇಶ್ ಸರ್ ಅವರ ನ್ಯಾಚುರಲ್ ಪರ್ಫಾರ್ಮೆನ್ಸ್, ಆ ಒಂದು ಡೈಲಾಗ್ ಡೆಲಿವರಿ, ಕಾಮಿಡಿ ಟೈಮಿಂಗ್ ಅಂತ ಹೇಳ್ಬೋದು. ಚಿತ್ರ ಥಿಯೇಟ್ರಲ್ಲಿ ನೂರು ದಿನ, ಇನ್ನೂರು ದಿನ, ಮುನ್ನೂರು ದಿನ ಓಡಿದ್ರು ಓಡಿರ್ಬೋದು, ಆದರೆ ಅದು ಥಿಯೇಟ್ರಲ್ಲಿ ಮಾತ್ರ. ಅದು ರಿಲೀಸ್ ಆದಾಗಿಂದ ಇಲ್ಲಿಯವರೆಗೂ ಕೂಡ ಕಂಟಿನ್ಯೂಸಾಗಿ ಓಡ್ತಾನೆ ಇದೆ. ಒಂದು ದಿನ ನೋಡಿ ಒಂದು ಸಲ ಎರಡು ಸಲ ನೋಡಿದ್ದೀನಿ ಅಂತ ಹೇಳೋ ಜನ ತುಂಬ ವಿರಳ ಅಂತ ಹೇಳ್ಬೋದು. ಹತ್ತು, ಇಪ್ಪತ್ತು, ಮೂವತ್ತು, ಐವತ್ತು ಸಲ ನೋಡಿದ್ದೀನಿ ಅನ್ನೋ ಜನನೇ ಜಾಸ್ತಿ ಇರ್ತಾರೆ ಈ ಚಿತ್ರನ. ಗಾಳಿಪಟ ಟೂಗೆ ಇದ್ದಂಥ ಒಂದು ಹೈಪ್ಗೆ ಮೇನ್ ರೀಸನ್ನೇ ಗಾಳಿಪಟ ಒನ್ನಲ್ಲಿ ಗಣೇಶ್ ಸರ್ ಅವರ ಆ್ಯಕ್ಟಿಂಗ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ನಿಭಾಯಿಸಿದ್ರು. ಇದಕ್ಕೆ eight point three I M D B rating ಇದೆ. ಈ ಚಿತ್ರನ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ದಯವಿಟ್ಟು ನೋಡಿ. ಯಾರೂ ಮಿಸ್ ಮಾಡ್ಕೊಂಡಿರಲ್ಲ I think. ಯಾರ್ಯಾರು ಈ ಚಿತ್ರನ ಎಷ್ಟು ಸಲ ನೋಡಿದ್ದೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ನಾನು ಮಾಡಿರ್ತಕ್ಕಂಥ ಹತ್ತು ಮೂವಿ ಲಿಸ್ಟ್, ನಮ್ಮ ಅಚ್ಚುಮೆಚ್ಚಿನ ನಟರ ಅತ್ಯದ್ಭುತ ನಟನೆ ಇರ್ತಕ್ಕಂಥ ಚಿತ್ರ. ಈ ಈ ನಾನು ಲಿಸ್ಟ್ ಮಾಡಿರೋ ಚಿತ್ರದಲ್ಲಿ ಯಾವುದಾದ್ರೂ ಒಂದು ಚಿತ್ರ ಮಿಸ್ ಆಗಿದ್ದರೆ ಯಾವುದು ಅಂತ ತಿಳಿಸಿ. ಜೊತೆಗೆ ಇನ್ನೊಂದು ಇನ್ನೂ ಬೇರೆ ನಟರ ಪೀಕ್ ಲೆವೆಲ್ ಪರ್ಫಾರ್ಮೆನ್ಸ್ ಇರ್ತಕ್ಕಂತಹ ಚಿತ್ರಗಳ ಲಿಸ್ಟನ್ನು ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you so much. Bye.